ಎಲ್ಲ ತಾಯಂದ್ರು ಅವರ ಮಕ್ಕಳಿಗೆ ಪ್ರೀತಿ, ಮಮತೆ, ವಾತ್ಸಲ್ಯ ಕೊಟ್ರೆ, ಈ ನಿನ್ನ ತಾಯಿ ಹಾಲು ಕೊಡ್ತಾ ಇದ್ದೀನಪ್ಪ, ಹಾಲು ಕೊಡ್ತಾ ಇದ್ದೀನಿ.
ನಾಳಪ್ಪ ಒಳಗಡಪ್ಪ ಜರ ಉಗುಳತನ.
ಕಂದ, ನನ್ನಂಥ ತಾಯಿಯನ್ನ ಪಡೆದದ್ದು ನಿನ್ನ ಪುಣ್ಯನೋ, ನಿನ್ನಂಥ ಮಗನನ್ನ ಪಡೆದದ್ದು ನನ್ನ ಪುಣ್ಯನೋ? ಆ ದೇವರೇ ಬಲ್ಲ ಅಪ್ಪ, ಆ ದೇವರೇ ಬಲ್ಲ.
ನೋಡ್ದಾಗ
ಅಮ್ಮ, ಯಾಕಮ್ಮ ಯಾಕಮ್ಮ ಕಣ್ಣಲ್ಲಿ ನೀರು?
ನನ್ನ ಕಣ್ಣಲ್ಲಿ ನೋಡೋದಾಗಲಾಗ್ಯದ. ಆಕೆಗೆ ನೋಡೋದಾಗಲ್ಲ ನನ್ನ ಕಣ್ಣಲ್ಲಿ.
ಇದು ಕಣ್ಣೀರಲ್ಲಪ್ಪ, ಆನಂದ ಬಾಷ್ಪ, ಸಂತೋಷದ ಕಣ್ಣೀರು.
ಎಷ್ಟು ಮಾಡ್ತದೆ?
ಹೌದೇ? ಸಂತೋಷಕ್ಕಾಗಿ ಯಾವತ್ತೂ ಕಣ್ಣೀರು ಹಾಕಬಾರದಮ್ಮ, ಕಣ್ಣೀರು ಹಾಕಬಾರದು.
ಕಂದ, ತಗೋ, ಹಾಲು ಕುಡಿ.
ಅಮ್ಮ, ಇವತ್ತು ನನ್ನ ಹುಟ್ಟುಹಬ್ಬ.
ಆ.
ಮೈಕ್ ಮ್ಯಾಕ್ ಮಾಡ್ಕ.
ಭವಿಷ್ಯ ನೀವಿಬ್ಬರು ಯಾವುದೋ ವಿಷಯದಲ್ಲಿ ನನ್ನ ಹುಟ್ಟುಹಬ್ಬ ಆಚರಿಸುವುದು ಮರೆತಿರುವಿರಿ.
ಅದು
ನನ್ನ ಹುಟ್ಟುಹಬ್ಬದ ದಿವಸ ಎತ್ತ ತಾಯಿಯ ಕೈಯಿಂದ ಹಾಲು ಕುಡಿಯುವ ಮುನ್ನ ನಿನಗೊಂದು ಮಾತು ಕೇಳುವುದಿದೆ ಅಮ್ಮ.
ಆ.
ಅದಕ್ಕೆ ತಕ್ಕ ಉತ್ತರ ನೀ ಕೊಡಬೇಕು.
ಆಯ್ತು,
ಆಮೇಲೆ ನಾನು ಹಾಲು ಕುಡಿತೇನೆ.
ಸರಿ, ಅದೇನು ಅಂತ ಕೇಳು.
ಅಣ್ಣ, ಮೈಕ್ ಮ್ಯಾಕ್ ಮಾಡ್ಕ.
ಏನಪ್ಪ ಅದು?
ಅಮ್ಮ,
ಆ.
ಇವತ್ತು ನನ್ನ ಹುಟ್ಟುಹಬ್ಬ. ನಾನು ಮಾಡಿದ ಯಾವ ತಪ್ಪನ್ನು ನಿನ್ನ ಮುಂದೆ ಮುಚ್ಚಿಡದೆ ಹೇಳಬೇಕೆಂತ ನಿರ್ಧಾರ ಮಾಡಿದ್ದೇನೆ. ಈ ಜಗತ್ತಿನಲ್ಲಿ ಮಕ್ಕಳು ಮಾಡಿದ ತಪ್ಪನ್ನು ಯಾರು ಕ್ಷಮಿಸದಿದ್ದರೂ ಪರವಾಗಿಲ್ಲ, ಎತ್ತ ತಾಯಿ ಕ್ಷಮಿಸುತ್ತಾಳೆಂಬ ನಂಬಿಕೆ ನನ್ನಲ್ಲಿದೆ. ಎತ್ತ ತಾಯಿಯ ಮುಂದೆ ಸತ್ಯ ಹೇಳಿದರೆ ಆ ತಪ್ಪನ್ನು ಮನ್ನಿಸಿ ತನ್ನ ಮನದಲ್ಲಿ ಮನ್ನಿಸುತ್ತಾಳೆಂಬ ಕವಿಗಳ ವಾಣಿ ಕೂಗಿ ಹೇಳುತ್ತಿದೆ. ಅಮ್ಮ, ಹೀಗಿರುವಾಗ ನಾನಿವತ್ತೊಂದು ಮಾಡಬಾರದ ತಪ್ಪನ್ನು ಮಾಡಿ ಬಂದಿದ್ದೇನೆ. ಆ ತಪ್ಪನ್ನು ನಿನ್ನ ಮುಂದೆ ಒಪ್ಪಿಕೊಳ್ಳುತ್ತೇನೆ. ಆದರೆ ಆ ತಪ್ಪನ್ನು ನೀನು ಕ್ಷಮಿಸಿದ್ದೀನಿ ಅಂತ ಹೇಳಬೇಕು.
ನನ್ನ ಮಗ ತಪ್ಪು ಮಾಡೋದ? ಏನಪ್ಪ ಅದು ಅಂಥ ದೊಡ್ಡ ತಪ್ಪು ಮಾಡಿರೋದು?
ಅಮ್ಮ, ಈ ಮಾನವಂತರ ಮನೆಯ ಮಗನಾಗಿ, ಪುಣ್ಯವಂತರ ಎತ್ತ ತಾಯಿಯ ತಂದೆಯ ಕಂದನಾಗಿ ನಾನು ಮಾಡಬಾರದ ತಪ್ಪನ್ನೇ ಮಾಡಿದ್ದೇನೆ ತಾಯಿ.
ನಮ್ಮನ್ನ ನಂಬಿದ ಒಂದು ಬಡ ಕುಟುಂಬದ ಹೆಣ್ಣನ್ನು ಮಾನಭಂಗ ಮಾಡಿದ್ದೇನೆ. ಆದ್ರೆ ಆ ಹೆಣ್ಣು ಆತ್ಮಹತ್ಯೆ ಮಾಡಿಕೊಂಡು ಸತ್ತಳಮ್ಮ. ಆ ತಪ್ಪಿಗೆ ನಾನೇ ಕಾರಣ ಅಂತ ಯಾರಿಗೂ ಗೊತ್ತಿಲ್ಲ. ಆ ತಪ್ಪನ್ನು ನಿನ್ನ ಮುಂದೆ ಒಪ್ಕೊಳ್ತಾ ಇದ್ದೀನಿ. ನೀನು ಮಾತ್ರ ಕ್ಷಮಿಸಿದೀನಿ ಅಂತ ಹೇಳಮ್ಮ.
ಕ್ಷಮಿಸಿದ್ರೆ ಅಂತ ಆಮೇಲೆ ಹೇಳ್ತಾರಲ್ಲ, ಹಾಲು ಕುಡಿ ಹೇಳ್ತೀನಿ ಅಂತ.
ಯಾಕಮ್ಮ ನಗ್ತಾ ಇದೀಯಾ?
ಬೆಕ್ಕು ಕಣ್ಮುಚ್ಚಿ ಹಾಲು ಕುಡಿದ್ರೆ ಪ್ರಪಂಚಕ್ಕೆ ಗೊತ್ತಾಗಲ್ಲ ಅಂತ ತಿಳ್ಕೊಳ್ಳುತ್ತೆ.
ಕಣ್ಣು ಮುಚ್ಚಿಕೊಂಡ ಹಾಲು.
ಅಂದ್ರೆ ಈ ವಿಷಯ ನಿನಗೆ ಮುದಿ
ನೀವ್ ಈಗ ತಾನೇ ಹೇಳ್ದಲ್ಲಪ್ಪ.
ಹೌದೇ ಅಮ್ಮ?
ಆ.
ನಿನ್ನ ಪಾದಕ್ಕೆ ಅಮ್ಮ, ಇನ್ನು ಮೇಲೆ ಈ ಜನ್ಮದಲ್ಲಿ ನಾ ಯಾವ ತಪ್ಪನ್ನು ಮಾಡಲಾರೆ.
ನಿನ್ನ ಪಾದ ಮುಟ್ಟಿ ಹೇಳ್ತೀನಮ್ಮ, ಇನ್ನು ಮುಂದೆ ಯಾವ ತಪ್ಪು.
ನಿನಗೆ ಹೆಂಡತಿಯಾಗಿ ಬರುವ ಹೆಣ್ಣನ್ನು, ನನಗೆ ಹೆಂಡತಿಯಾಗಿ ಬರುವ ಹೆಣ್ಣನ್ನು ಬಿಟ್ಟು ಈ ಜಗತ್ತಿನಲ್ಲಿರುವ ಎಲ್ಲಾ ಹೆಣ್ಣು ಮಕ್ಕಳು ನನ್ನ ಹೆತ್ತ ತಾಯಿಯಂತೆ ಕಾಣುತ್ತೇನೆ ತಾಯಿ. ಇನ್ನು ಯಾವ ಹೆಣ್ಣನ್ನು ಸಹಿತ ನಾ ಕಣ್ಣೆತ್ತಿ ನೋಡಲಾರೆ. ಆದ್ರೆ ನೀನು ಮಾತ್ರ ಈ ಒಂದು ತಪ್ಪನ್ನು ಕ್ಷಮಿಸಿದ್ದೇನೆ ಅಂತ ಹೇಳಬೇಕು.
ನೋಡು,
ಅಮ್ಮ, ನಿನ್ನ ಬಾಯಿಂದ ಮಗನೇ ನಿನ್ನ ತಪ್ಪನ್ನು ಕ್ಷಮಿಸಿದ್ದೇನೆ, ನನ್ನ ಆಶೀರ್ವಾದ ನಿನ್ನ ಮೇಲೆ ಇದೆ ಅಂತ ನನ್ನ ಮಸ್ತಕದ ಮೇಲೆ ನಿನ್ನ ಅಮೃತಾಸ್ತ್ರ ಬಿಟ್ಟು ಆಶೀರ್ವಾದ ಮಾಡಬೇಕು.
ನಿನ್ನ ಹಸ್ತದಿಂದ.
ಆಮೇಲೆ ಅಂದಾಗ ಈ ಹಾಲು ಕುಡಿಯುತ್ತೇನೆ, ಅಲ್ಲಿಯವರೆಗೆ ನಾ ಹಾಲು ಕುಡಿಯಲಾರೆ.
ಮೊದಲು ಈ ಹಾಲು ಕುಡಿ, ಆಮೇಲೆ ನಾನು ನಿನ್ನನ್ನು ಕ್ಷಮಿಸ್ತೀನಿ.
ಬರೀ ಹಾಲು ಕುಡಿಯೋದಲ್ಲ ಅಮ್ಮ ತಾಯಿ, ನಿನ್ನ ಕೈಯಿಂದ ವಿಷ ಕೊಟ್ಟರೂ ಕುಡಿತೀನಿ. ಆದ್ರೆ ನೀನು ಕ್ಷಮಿಸಿದ್ದೀನಿ ಅಂತ ಹೇಳಬೇಕು ಅಷ್ಟೇ.
ಮೊದಲು ಈ ಹಾಲು ಕುಡಿ, ಆಮೇಲೆ ನಾನು ನಿನ್ನನ್ನು ಕ್ಷಮಿಸ್ತೀನಿ. ತಗೋ.
ಹಾಗಾದ್ರೆ ಇವನದು ನಿಜ.
ಸರಿ, ಹಾಗಾದರೆ ಮೊದಲು ಹೆತ್ತವಳ ಆಸೆ ಗೆಲ್ಲಲಿ. ತಾರಮ್ಮ ಹಾಲು. ಅಮ್ಮ, ಈಗಲಾದರೂ ಸಂತೋಷವಾಯಿತೆ? ನನಗೆ ಈಗಲಾದರೂ ಆಶೀರ್ವಾದ ಮಾಡಮ್ಮ.
ನಿನ್ನ ಕ್ಷಮಿಸೋ ಅಧಿಕಾರನ ನಾನು ಕಳ್ಕೊಂಡಿದ್ದೀನಪ್ಪ. ನನಗೆ ನಿನ್ನ ತಾಯಿಯಾಗಿ ನಿಂತಿಲ್ಲವೋ, ನಿನ್ನ ಪಾಲಿನ ಪ್ರೀತಿ ದೇವತೆಯಾಗಿ ನಿಂತಿದ್ದೀನಿ.
ಅಣ್ಣ, ನೀನ್ ಅಣ್ಣ, ಅಮ್ಮ ಅಂದಾರ ತಗೋ ಆಡ್ಬೇಕಿಲ್ಲ ಆನಲ್ಲ ತಗೋ.
ನಿನ್ನ ವಿಚಾರ ನಿನ್ನ ತಂದೆಯವರಿಗೆ ಗೊತ್ತಾಗಿದೆಯಪ್ಪ.
ಅಮ್ಮ
ಅವರು ನಿನಗೆ ಆಜ್ಞೆ ಮಾಡಿ ಹೋಗಿದಾರ.
ಏನೆಂದು ತಾಯಿ?
ಅಮ್ಮ
ಕುಡಿಯೋ ಹಾಲಲ್ಲಿ ವಿಷ ಬೆರೆಸಿ ಕೊಂದು ಹಾಕ. ಹೆತ್ತವಳ ಹಾಲು ವಿಷವಾಯಿತು, ಹೆತ್ತವಳ ಹಾಲು ವಿಷವಾಯಿತು, ಹೆತ್ತವಳ ಹಾಲು ವಿಷ.
ಅಮ್ಮ, ಹೆತ್ತ ತಾಯಿಯ ಕೈಯಿಂದ ವಿಷ ಕುಡಿದು ಸಾಯುವುದು ನನ್ನ ಹಣೆಬರಹದಲ್ಲಿ ಬರೆದಿದ್ದರೆ
ನೀನೇಕಮ್ಮ ಮನೆ ಮಾಡ್ಕೋತೀಯ?
ನಿನ್ನನ್ನೇಕೆ ಹೊಣೆ ಮಾಡಲಿ ತಾಯಿ? ನ್ಯಾಯಕ್ಕಾಗಿ ಮಗನನ್ನೇ ಬಲಿ ಕೊಟ್ಟ ನಿಮ್ಮಂತ ಶ್ರೇಷ್ಠ ತಂದೆ ತಾಯಿಗಳ ಹೊಟ್ಟೆಯಲ್ಲಿ ಮತ್ತೆ ಬರಲಿ.
ಮಕ್ಕಳು ಏನೇ ತಪ್ಪು ಮಾಡಿದ್ರು ತಾಯಿಯಾದವಳು ಹೊಟ್ಟೆಲ್ ಹಾಕೊಂಡು ಕ್ಷಮಿಸ್ತಾಳೆ.
ಆದ್ರೆ ನಾನೇ ನನ್ನ ಕೈಯಾರೆ ನನ್ನ ಕಂದನಿಗೆ ವಿಷ ಹಾಕಿದೆ. ನನ್ನ ಕೆಟ್ಟ ತಾಯಿ ಈ ಭೂಮಿಯ ಮೇಲೆ ಬದುಕಿರ್ಬೇಕು? ಇಲ್ಲ. ಬಲ್ಲವರು ಒಂದು ಮಾತು ಹೇಳಿದ್ದಾರೆ, ಬ್ರಹ್ಮ ಬರಿಬೇಕಾದ ಹಣೆ ಬರಹವನ್ನ ಬಹುಶಃ ತಾಯಿ ಏನಾದ್ರೂ ಬರ್ದಿದ್ರೆ ಮಗನಿಗೆ ವಿಷ ಹಾಕುವಂತ ನನ್ನಂತ ಕೆಟ್ಟ ತಾಯಿ ಈ ಪ್ರಪಂಚದಲ್ಲೇ ಹುಡ್ತಾ.
ಮಹಾದೇವಿ, ಏಕೆ ಮೌನ ತಾಳಿ ನಿಂತಿರುವಿ? ನಿನ್ನ ದುಃಖದ ಕಡಲು ನಾನು ಅರ್ಥ ಮಾಡಿಕೊಂಡಿರುವೆ. ಮಹಾದೇವಿ, ಇಂದು ನಮ್ಮ ಮಗನ ಮರಣ ಹೊಂದಿಲ್ಲ, ನಮ್ಮ ಮನೆತನದ ನಂದಾದೀಪವೇ ಆರಿ ಹೋಗಿದೆ. ಅವನ ಮರಣಕ್ಕೆ ನಮ್ಮ ಮನೆಯ ಮಾನ ಕಾರಣ. ಬಾ ಮಹಾದೇವಿ, ನಾನು ಇಷ್ಟೊಂದು ಮಾತನಾಡುತ್ತಿರುವಾಗ ನೀನೇಕೆ ಮೌನವಾಗಿ ನಿಂತಿರುವಿ?
ಬನ್ರಿ, ನೋಡಿ ನನ್ನ ಮಗನ, ನನ್ನ ಮಗ ಹೇಗೆ ಮಲಗಿದಾರಪ್ಪ ನೋಡಿ, ಸಂತೋಷ ಪಡಿ. ರೀ, ಹೆತ್ತ ಮಗನಿಗೆ ವಿಷ ಹಾಕಬೇಕಾದ್ರೆ ಈ ಕರುಳು ಅದೆಷ್ಟು ಸಂಕಟ ಪಡ್ತು ಅಂತ ಗೊತ್ತೇನ್ರಿ?
ಮಹಾದೇವಿ, ಮಾತು ಮುಂದುವರಿಸಬೇಡ. ಈ ವಿಷಯ ಮತ್ತೊಬ್ಬರಿಗೆ ಗೊತ್ತಾದರೆ ಊರಿನ ಜನ ಮನೆ ತುಂಬುತ್ತಾರೆ. ಮತ್ತೊಬ್ಬರಿಗೆ ಗೊತ್ತಾಗುವಷ್ಟರಲ್ಲಿ ಈ ಶವದ ಸಂಸ್ಕಾರ ನಡೆದು ಹೋಗಲಿ. ಅದಕ್ಕೆ ನಾನು ಹೋಗಿ ವ್ಯವಸ್ಥೆ ಮಾಡುತ್ತೇನೆ.
ಇವತ್ತು ನನಗೆ ನಿಮ್ ಕಾಲಿಗೆ ಬಿದ್ದು ಆಶೀರ್ವಾದ ತಗೋಬೇಕು ಅಂತ ಮನ್ಸಾಗ್ತಾ ಇದೆ. ದಯವಿಟ್ಟು ದೀರ್ಘ ಸುಮಂಗಲಿಯಾಗು ಅಂತ ಆಶೀರ್ವಾದ ಮಾಡ್ತೀನಿ ಅಂದ್ರೆ.
ಮಹಾದೇವಿ, ಇಂದು ಏಕೆ ಏನೇನೋ ಮನಸ್ಸಿಗೆ ಬಂದಂತೆ ಮಾತನಾಡುತ್ತಿರುವೆಯಲ್ಲ? ಯಾಕೆ ನನ್ನೊಂದಿಗೆ ಬದುಕು ಮುಂದುವರಿಸುವ ಆಸೆ ನಿನಗಿಲ್ಲವೇ? ಅಥವಾ ನಾ ಮಾಡಿದ ಈ ಕೃತಿ ನಿನಗೆ ಅಪರಾಧವೆನಿಸಿದರೆ ನೀನು ನನಗೊಂದು ಆಜ್ಞೆ ಮಾಡು ಮಹಾದೇವಿ. ನಿನ್ನ ಕಣ್ಣೆದುರಿನಲ್ಲೇ ವಿಷ ಕುಡಿದು ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ.
ನೀವು ಮಾನವಂತರ ಮನೆತನದವರು. ನ್ಯಾಯ, ನೀತಿ, ಧರ್ಮನೇ ನಿಮ್ಮ ಉಸಿರು ಅಂತ ನಂಬುದವರು. ಈ ರೀತಿ ಎಲ್ಲ ಮಾತಾಡ್ಬೋದು ಅಂದ್ರೆ ರೀ, ಸಪ್ತಪದಿ ತುಳಿಬೇಕಾದ್ರೆ ಕಾರೇಶು ದಾಸಿ, ಕರುಣೇಶು ಮಂತ್ರಿ, ಭೋಜೇಶು ಮಾತಾ, ಶಯನೇಶು ರಂಭೆ, ರೂಪೇಶು ಲಕ್ಷ್ಮಿ, ಕ್ಷಮೆಯ ಧರಿತ್ರಿ. ಧರ್ಮದಲ್ಲಾಗಲಿ ಧನದಲ್ಲಾಗಲಿ ವ್ಯಾಮೋಹದಲ್ಲಾಗಲಿ ಸದಾ ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳಿ ಈಗ ನಿಮ್ಮನ್ನ ಬಿಟ್ಟು ಮರಳಿ ಬಾರ್ದಿರೋ ನನ್ನ ಊರಿಗೆ ನಾನು ಹೋಗ್ತಾ ಇದ್ದೀನಿ.
ಮಹಾದೇವಿ, ಏನು ಹೇಳ್ತಾ ಇರುವೆ ನೀನು?
ನನ್ನ ಮಗ ಕುಡಿದು ಉಳಿದ ಅರ್ಧ ಹಾಲನ್ನ ನಾನೇ ಕುಡಿದು ಬಿಟ್ಟಿದ್ದೀನಿ. ದಯವಿಟ್ಟು ದೀರ್ಘ ಸುಮಂಗಲಿಯಾಗಿ ಹೋಗೋ ಅಂತ ಆಶೀರ್ವಾದ ಮಾಡಿ.
ವಿಧಿಯ ಬರ. ಇದು.